ಆಧುನಿಕತೆ ಮಧ್ಯದಲ್ಲೂ ಕುಂಚಕಲೆ ಉಳಿಸುವ ನಿಟ್ಟಿನಲ್ಲಿ ಮೈಸೂರಿನ ಕಲಾವಿದ ಎಂಆರ್ ರವೀಂದ್ರ ಹೆಗಡೆ ಮುಂದಾಗಿದ್ದಾರೆ. ಯಾರ ಬಳಿಯೂ ಚಿತ್ರಕಲೆ ಅಭ್ಯಾಸ ಮಾಡದೆ ಸ್ವಯಂ ಪರಿಶ್ರಮದಿಂದ ಸ್ಟೀಲ್ ಲೈಫ್ ಚಿತ್ರ ಬಿಡಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದಿದ್ದಾರೆ. ಈ ಕುರಿತು ಒಂದು ವರದಿ.
ಚಿತ್ರಕಲೆಯನ್ನ ಪ್ರಪಂಚದ ಮೊದಲ ಕಲೆಯಾಗಿ ಗುರುತಿಸಲಾಗಿದೆ. ಇದಕ್ಕೆ ಸಾಕ್ಷಿ ಪುರಾವೆಯಾಗಿ ಆದಿಮಾನವ ಚೂಪುಗಲ್ಲಿನಿಂದ ಗೋಡೆಗಳ ಮೇಲೆ ಕೆತ್ತಿದ ಕೆತ್ತನೆಗಳೇ ಸಾಕ್ಷಿ. ಇಂತಹ ಚಿತ್ರಕಲೆಯನ್ನ ಕಲಿಯಲು ನುರಿತ ತಜ್ಞರು ಇದ್ದಾರೆ ಹಾಗೂ ತರಬೇತಿ ಸಂಸ್ಥೆಗಳು ಇವೆ. ಆದರೆ ಯಾವುದೇ ತರಬೇತಿ ಪಡೆಯದೆ ಸ್ವಪರಿಶ್ರಮದಿಂದ ಮೈಸೂರಿನ ರಾಮಕೃಷ್ಣ ಮತ್ತು ರೇಖಾ ಹೆಗಡೆ ಪುತ್ರ ಎಂಆರ್ ರವೀಂದ್ರ ಹೆಗಡೆ ಕುಂಚಕಲೆಯಲ್ಲಿ ಎಲ್ಲರನ್ನ ಬೆರಗುಗೊಳಿಸುವಂತೆ ಮಾಡಿದ್ದಾರೆ. ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಿ ಸ್ಥಳದಲ್ಲೇ ಚಿತ್ರ ಬಿಡಿಸುವ ಕಲೆಯನ್ನ ಬಾಲ್ಯದಿಂದಲೇ ಮೈಗೂಡಿಸಿಕೊಂಡಿದ್ದಾರೆ. ಚಿತ್ರಕಲೆಯಲ್ಲಿನ ಆಸಕ್ತಿಯಿಂದ ಡಿಪ್ಲೊಮಾ ಕಂಪ್ಯೂಟರ್ ಸೈನ್ಸ್ ಪದವಿ ಪಡೆದಿದ್ದಾರೆ. ದೂರದರ್ಶನದೊಂದಿಗೆ ಕಲಾವಿದ ಎಂಆರ್ ರವೀಂದ್ರ ಹೆಗಡೆ ಪ್ರವಾಸಿ ತಾಣ ಸೇರಿದಂತೆ ಪಾರಂಪರಿಕ ಸ್ಥಳದಲ್ಲೇ ಚಿತ್ರ ಬಿಡಿಸಿ ದಾಖಲೆಯ ರೂಪದಲ್ಲಿ ಮಾಡುವುದು ತಮ್ಮ ಅಭ್ಯಾಸ. ಗ್ರಾಮೀಣ ಪ್ರದೇಶದಿಂದ ಬಂದಿರುವ ಕುಂಚಕಲೆಗಳು ಕಡಿಮೆಯಾಗುತ್ತಿವೆ. ಪಾರಂಪರಿಕ ಹಾಗೂ ಆಧುನಿಕ ಕಲೆಗೆ ಹೆಚ್ಚು ಒತ್ತು ನೀಡಿ ಸ್ಥಳದಲ್ಲಿಯೇ ಚಿತ್ರ ಬಿಡಿಸುವ ಕಾರ್ಯ ಮಾಡುತ್ತಿರುವುದಾಗಿ ಹೇಳಿದ್ದಾರೆ.
ಇದೇ ಆಸಕ್ತಿಯಿಂದ ದೇಶವನ್ನು ಸುತ್ತಬೇಕು, ಅಲ್ಲಿರುವಂಥ ಪ್ರಸಿದ್ಧ ತಾಣಗಳಾಗಿರಲಿ ಅಥವಾ ಕಲಾಶೈಲಿಯನ್ನು ಅಧ್ಯಯನ ಮಾಡಿ ಬೆಳೆಸಬೇಕು ಅಂತ ನನ್ನ ಆಸೆ. ಇತ್ತೀಚಿನ ದಿನಗಳಲ್ಲಿ ಸಾಂಪ್ರದಾಯಿಕ ಕಲೆ ಅಂದರೆ ಈಗ ನಾವೇನು ಕರ್ನಾಟಕದಲ್ಲಿ ಮೈಸೂರು ಶೈಲಿ, ತಂಜಾವೂರು ಶೈಲಿ ಹೊರಗಡೆ ಏನು ಕರಿತೀವೋ ಆ ರೀತಿ ಸಾಂಪ್ರದಾಯಿಕ ಕಲೆ ತುಂಬ ನಶಿಸ್ತಾ ಇದೆ. ಎಲ್ಲ ಡಿಜಿಟಲ್ ಮಾಧ್ಯಮಕ್ಕೆ ಬರ್ತಾ ಇದ್ದಾರೆ. ಅದನ್ನು ತುಂಬ ಕಡಿಮೆ ಮಾಡಬೇಕು ಮತ್ತು ಸಾಂಪ್ರದಾಯಿಕ ಕಲೆಗೆ ಜನರು ಬರಬೇಕು ಹೇಳೋದು ನನ್ನ ಒಂದು ಆಸೆ. ಆ ನಿಟ್ಟಿನಲ್ಲಿ ನನ್ನಿಂದ ಏನು ಸಾಧ್ಯವೋ ಅದನ್ನು ಕಲಾಕ್ಷೇತ್ರಕ್ಕೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಯೋಗ ಶಿಕ್ಷಕ ಮಧುಕೇಶ್ವರ್ ಕಲೆಯಲ್ಲಿನ ಜೀವಭೂತಗಳನ್ನ ಕಲಾವಿದ ಸಾಕ್ಷಾತ್ಕಾರವಾಗಿ ಬರೆಯುವುದು ಕಲಾವಿದನ ನೈಪುಣ್ಯತೆ. ಈ ಕಲೆಯನ್ನ ರವೀಂದ್ರ ಅವರು ಅಳವಡಿಸಿಕೊಂಡಿದ್ದಾರೆ. ತಮ್ಮ ಕುಂಚಕಲೆಗಳ ಮುಖಾಂತರ ಮೈಸೂರಿನ ಮಹಾರಾಜರು ಸೇರಿದಂತೆ ಪಾರಂಪರಿಕ ಕಟ್ಟಡಗಳನ್ನ ಸ್ಥಳದಲ್ಲಿಯೇ ಚಿತ್ರಿಸುವ ಮೂಲಕ ವರ್ಣತೈಲ ಕಲೆ ಉಳಿಸಿ ಬೆಳೆಸಿಕೊಂಡು ಹೋಗುತ್ತಿದ್ದಾರೆ ಎಂದರು.
ಪ್ರಧಾನವಾಗಿ ಚಿತ್ರಕಲೆ ಈ ವಿಭಾಗದಲ್ಲಿ ಅವರು ಅತ್ಯಂತ ಪರಿಶ್ರಮವನ್ನು ಪಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಮಹಾರಾಜರ ಒಂದು ಚಿತ್ರವನ್ನು ನಾವು ನೋಡಿದ್ದಾಯಿತು. ಆ್ಯಸ್ it is ಅನ್ನೋ ಥರದಲ್ಲಿ ಚಿತ್ರಗಳು ಮೂಡಿಬರುತ್ತೆ. ಅಷ್ಟು ಅದ್ಭುತವಾಗಿ ಚಿತ್ರವನ್ನು ಬಿಡಿಸುವಂತಹ ಒಂದು ಸಾಮರ್ಥ್ಯವನ್ನು ಭಗವಂತ ಅವ್ರಿಗೆ ಕೊಟ್ಟಿದ್ದಾನೆ.
ವನ್ಯಜೀವಿ ಛಾಯಾಗ್ರಾಹಕ ಬಿ ಚಿದಂಬರಂ, ಕಲಾವಿದ ರವೀಂದ್ರ ಹೆಗಡೆ ಪುಸ್ತಕದ ಮುಖಪುಟದ ಚಿತ್ರ ಬಿಡಿಸುವ ಮುಖಾಂತರ ಕಾದಂಬರಿಯ ಸಾರಾಂಶ ಬಿಂಬಿಸುವ ಕಾರ್ಯ ಮಾಡಿದ್ದಾರೆ ಹಾಗೂ ಮಕ್ಕಳಿಗೆ ಚಿತ್ರಗಳ ಮುಖಾಂತರ ಜ್ಞಾನ ತಲುಪಿಸುವ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು.
ನಾನು ಮುಖಪುಟದಲ್ಲಿರುವಂಥ ಒಂದು ಚಿತ್ರ ನೋಡಿದೆ. ಆ ಚಿತ್ರ ನೋಡಿದಾಗ ನಂಗೆ ಗೊತ್ತಾಯಿತು, ಆ ಚಿತ್ರ ಒಂದೇ ಇಡೀ ಕಾದಂಬರಿನ ಸೂಚಿಸುವಂಥ ಇತ್ತು. ಸೊ ಅದು ಒಂಥರ ನನಗೆ ತುಂಬ ಇನ್ಸ್ಪೈರ್ ಆಗೋಯ್ತು. ಮಕ್ಕಳುಗಳು ಪಂಚತಂತ್ರ ಆಗ್ಬೋದು ಅಥವಾ ಹಲವಾರು ರೀತಿಯ ಕಾದಂಬರಿಗಳು ಮಕ್ಕಳುಗಳು ಓದಬೇಕಾದ್ರೆ ಮಕ್ಕಳುಗಳಿಗೆ ಚಿತ್ರ ತೋರಿಸಿದ್ರೆ ಅವ್ರು ತುಂಬ ಇನ್ಸ್ಪೈರ್ ಆಗಿಬಿಡ್ತವೆ. ಚಿತ್ರಗಳು ನೋಡ್ತಿದ್ದಂಗೆ ಇಡೀ ಕಥೆನ ಮಕ್ಕಳುಗಳು ಹೇಳ್ಬಿಡ್ತವೆ. ಆ ರೀತಿ ಚಿತ್ರಗಳನ್ನ ಇವನು ಸಹ ಬರೀಲಿಕ್ಕೆ ಬರ್ತಾ ಇದ್ದಾನೆ.
ಭಾರತೀಯ ಯೋಗಧಾಮ ಸಂಸ್ಥಾಪಕ ಕೆಎಲ್ ಶಂಕರ್ ನಾರಾಯಣ್ ಜೋಯಿಸ್, ಕುಂಚ ಕಲಾವಿದ ರವೀಂದ್ರ ಬಹಳ ವರ್ಷಗಳಿಂದ ಚಿರಪರಿಚಿತರು. ಪಾರಂಪರಿಕ ಹಾಗೂ ಆಧುನಿಕ ಕಲೆಯನ್ನ ಚಿತ್ರಿಸುವ ಮುಖಾಂತರ ಭೌತಿಕತೆಯನ್ನ ಯಥಾವತ್ತಾಗಿ ಚಿತ್ರಿಸಿ ಆಧ್ಯಾತ್ಮಿಕತೆಯ ಕಡೆಗೆ ಕೊಂಡೊಯ್ದು ಭಕ್ತಿಭಾವವನ್ನ ಹೆಚ್ಚಿಸುವ ಕಾರ್ಯ ಮಾಡುತ್ತಿದ್ದಾರೆ. ಮನುಷ್ಯನ ಭಾವವನ್ನ ಚಿತ್ರರೂಪದಲ್ಲಿ ತರುವುದು ಕಷ್ಟ ಸಾಧ್ಯ. ಈ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು.
ಭಾರತ ಪ್ರಾಚೀನ ಪರಂಪರೆಯಲ್ಲಿ ಕಲೆ ಅನ್ನೋ ಶಬ್ದ 16ನೇ ಒಂದು ಭಾಗ ಅನ್ನೋ ಅರ್ಥದಲ್ಲಿದೆ. ಆ ಕಲೆ ಅನ್ನೋದು ನೇರವಾಗಿ ನಮ್ಮನ್ನು ಅಧ್ಯಾತ್ಮದ ಸೀಮೆಗೆ ಕರ್ಕೊಂಡು ಹೋಗಿ ತಲುಪಿಸುವಂತಹದ್ದು ಎಂಬುದಾಗಿ ಕರೀತಾ ಇದ್ದಾರೆ. ಹಾಗಾಗಬೇಕಾದ್ರೆ ಒಂದು ಭೌತಿಕವಾದಂತಹ ವಿಷಯ ತಂದಾಗ ಅದು ಯಥಾವತ್ತಾಗಿ ಚಿತ್ರದಲ್ಲಿ ಹೊರಗಡೆ ಬರಬೇಕು. ಅದೇ ರೀತಿಯಲ್ಲಿ ಕ್ರಿಮಿಕೀಟಗಳು, ವೃಕ್ಷ ವನಸ್ಪತಿ ಇವೆಲ್ಲ ಬರಬೇಕು. ಅದೇ ರೀತಿಯಲ್ಲಿ ಒಬ್ಬ ಮಾನವನ ವಿಷಯವನ್ನು ತರೋದಕ್ಕೆ ಹೊರಟಾಗ ಆ ಭಾವಗಳೆಲ್ಲ ವ್ಯಕ್ತವಾಗುವಂತೆ ಬರಬೇಕಾದ ಭಾಗ ಇದೆ. ಆ ನೇರದಲ್ಲೆಲ್ಲ ಇವರ ಕಲಾ ಕೃತಿಗಳನ್ನು ಗಮನಿಸಿದಾಗ ತುಂಬ ಉತ್ಕೃಷ್ಟವಾದಂತಹ ಕಲಾಕೃತಿಗಳು ಅಂತ ಅನಿಸಿದೆ.
ಒಟ್ಟಾರೆ ಕುಂಚ ಕಲೆ ಬಳಸುವ ನಿಟ್ಟಿನಲ್ಲಿ ದೇಶದಾದ್ಯಂತ ಸಂಚರಿಸಿ ಎಲ್ಲ ಪ್ರವಾಸಿ ತಾಣಗಳ ಚಿತ್ರಗಳನ್ನ ಬರೆದು ದಾಖಲೆ ರೂಪದಲ್ಲಿ ಹೊರತರುವ.